ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂಳಲಾಗಿದೆ ಎಂದು ಚಿನ್ನಯ್ಯ ಮೊದಲ ಬಾರಿಗೆ ನ್ಯಾಯಾಲಯಕ್ಕೆ ಹಾಜರಾಗಿ ಹೇಳಿಕೆ ನೀಡಿದ ಬಳಿಕ ಕೂಲಂಕುಷ ತನಿಖೆಗಾಗಿ ರಾಜ್ಯ ಸರ್ಕಾರ ಎಡಿಜಿಪಿ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ರಚಿಸಿತ್ತು. ಅದ್ಯಾವಾಗ ಚಿನ್ನಯ್ಯನನ್ನು ಧರ್ಮಸ್ಥಳಕ್ಕೆ ಕರೆತಂದು ನೇತ್ರಾವತಿ ಸುತ್ತಮುತ್ತ ನೆಲ ಅಗೆಯಲು ಶುರುವಿಟ್ರೋ ಅಷ್ಟಾಗುತ್ತಲೇ dharmasthala ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ನಡೀತಿದೆ ಅಂತ congress bjp ಒಂದಾಗಿ ಹೇಳಿಕೆ ನೀಡೋದಕ್ಕೆ ಪೈಪೋಟಿ ಏರ್ಪಟ್ಟಿತ್ತು. ತನ್ನದೇ ಸರ್ಕಾರದ ತನಿಖೆಯನ್ನು ಅವಮಾನಿಸುವಂತೆ ಖುದ್ದು ರಾಜ್ಯದ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ನೀಡಿದ್ರು. ಅಷ್ಟೇ ಅಲ್ಲ, ಸದನದಲ್ಲೂ ಪಕ್ಷಭೇದ ಮರೆತು bjp ಕಾಂಗ್ರೆಸ್ನ ಶಾಸಕರು ಹೇಳಿಕೆಯನ್ನ ಕೊಟ್ಟಿದ್ರು. ಅದೇ ಹೊತ್ತಿಗೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ನಡೆದು ಘಟನೆ ಇನ್ನಷ್ಟು ವಿಕೋಪಕ್ಕೆ ತೆರಳುವಂತಾಗಿತ್ತು. ಸೌಜನ್ಯ ಪರ ಹಾಗೂ dharmasthala ಪರ ಎನಿಸಿಕೊಂಡವರ ಹೋರಾಟವು ಜೋರಾಯಿತು. bjp ಜೆಡಿಎಸ್ ವತಿಯಿಂದ ಧರ್ಮಸ್ಥಳದಲ್ಲಿ ಸಂರಕ್ಷಣಾ ಯಾತ್ರೆ, ಕಾಲ್ನಡಿಗೆ ಜಾಥಾಗಳು ನಡೆದವು. ಇದೇ ಹೊತ್ತಿಗೆ sdpi ಪಕ್ಷ ಸೌಜನ್ಯ ಪರ ಹೋರಾಟಕ್ಕೆ ಬೆಂಬಲ ನೀಡಿದ್ದು ಬಿಜೆಪಿಯ ಕೆಂಗಣ್ಣಿಗೆ ಗುರಿಯಾಯಿತು. ಹಿಂದೂ ಮುಸ್ಲಿಂ ಎನ್ನುವ ಭೇದವನ್ನ ಸೃಷ್ಟಿಸಲಾಯಿತು. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಂಧನವೂ ನಡೆಯಿತು. ಒಂದೊಮ್ಮೆ ಸೌಜನ್ಯ ಮನೆಗೆ ಬಿಜೆಪಿಯ ನಾಯಕರು ಭೇಟಿ ನೀಡಿದ್ದೂ ಆಯಿತು. ಆದರೆ ಇದಾದ ನಂತರ ದಿಢೀರ್ ಬೆಳವಣಿಗೆಯು ನಡೆದಿದೆ. ಎನ್ಐಎ ತನಿಖೆಗೆ ವಹಿಸಿ ಅಂತಿದ್ದ bjp ನಾಯಕರು ಮೊದಲು ಸೈಲೆಂಟ್ ಆದ್ರೆ ಅನಂತರ congress ನಾಯಕರು ಈ ವಿಚಾರದಲ್ಲಿ ತೆಪ್ಪಗಾಗಿದ್ದಾರೆ. ಇತ್ತ ಧರ್ಮಸ್ಥಳದಲ್ಲಿ ಹೂತಿಟ್ಟ ಹೆಣಗಳ ರಾಶಿಯ ಕುರಿತು ಎಸ್ಐಟಿ ತನಿಖೆ ಮಾತ್ರ ಮುಂದುವರಿದೇ ಇದೆ. ಒಂದು ಮಾಹಿತಿಯ ಪ್ರಕಾರ ರಾಷ್ಟ್ರೀಯ ಪಕ್ಷಗಳು ಸೈಲೆಂಟ್ ಆಗೋದಕ್ಕೆ ಆ ಪಕ್ಷಗಳ ಹೈಕಮಾಂಡ್ ಕಾರಣ ಎನ್ನಲಾಗ್ತಿದೆ. dharmasthala ಪ್ರಕರಣದಲ್ಲಿ ಅನಗತ್ಯ ಮೂಗು ತೂರಿಸದಂತೆ bjp ಹೈಕಮಾಂಡ್ ತನ್ನ ಕರ್ನಾಟಕದ ನಾಯಕರಿಗೆ ಸೂಚನೆ ನೀಡಿದೆ ಎನ್ನಲಾಗಿದೆ. ಹೀಗಾಗಿ ಧರ್ಮಸ್ಥಳದ ಪರ ಸಭೆ ನಡೆಸೋದಕ್ಕೂ ಹೇಳಿಕೆ ನೀಡೋದಕ್ಕೂ ಕಮಲ ಪಕ್ಷದ ನಾಯಕರು ಈಗ ಹಿಂಜರಿತಿದ್ದಾರೆ. ಇದೇ ಪರಿಸ್ಥಿತಿ ಕಾಂಗ್ರೆಸ್ನಲ್ಲೂ ಇದೆ. ಕೈ ಹೈಕಮಾಂಡ್ ಕೂಡ dharmasthala ಪ್ರಕರಣದಲ್ಲಿ ಮಾತಾಡದಂತೆ ತಾಕೀತು ಮಾಡಿದೆ ಎನ್ನಲಾಗ್ತಿದೆ. ಇನ್ನೊಂದು ಕಡೆಯಲ್ಲಿ ಎಸ್ಐಟಿ ತನಿಖೆ ವೇಗವಾಗಿ ಸಾಗ್ತಿದೆ. ಆದರೆ ಅದೆಷ್ಟು ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅನ್ನೋದರ ಬಗ್ಗೆ ಹಲವರಿಗೆ ಸಂಶಯವಿದೆ. ಇನ್ನು dharmasthala ಕೇಸ್ನಲ್ಲಿ ರಾಜಕೀಯ ಪಕ್ಷವಾಗಿ ನ್ಯಾಯಪರ ಮಾತನಾಡಲು ನಮಗೂ ಹಕ್ಕಿದೆ ಅಂತ ಬಂದ sdpi ಕೂಡ ಸೈಲೆಂಟ್ ಆಗಿದೆ. ಸೋಷಿಯಲ್ ಮೀಡಿಯಾ ಪೂರ ಭಾರಿ ಹೋರಾಟದ ರಣಕಹಳೆಯನ್ನ ಮೊಳಗಿಸಿದ್ದ ಎಸ್ಡಿಪಿಐಯ ಕಾರ್ಯಕರ್ತರು ujire ಯಲ್ಲಿ ನಡೆದ ಯೂಟ್ಯೂಬರ್ಸ್ ಮೇಲಿನ ಹಲ್ಲೆಯ ಪ್ರಕರಣವನ್ನು ಖಂಡಿಸಿದ್ರು. bjp ನಾಯಕ ಸುನಿಲ್ ಕುಮಾರ್ ವಿರುದ್ಧ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ರು. ಎಸ್ಡಿಪಿಐಯ ರಾಜ್ಯ ನಾಯಕರ ದಂಡೆ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿತ್ತು. ಆದರೆ ಅದಾದ ಮೇಲೆ sdpi ಮೌನಕ್ಕೆ ಜಾರಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಮಾತನಾಡ್ತಿಲ್ಲ. ಸೌಜನ್ಯ ಪ್ರಕರಣ ನಡೆದು ಮೊನ್ನೆ ಹದಿಮೂರು ವರ್ಷಗಳಾದಾಗಲೂ sdpi ಯಾವ ಹೇಳಿಕೆಯನ್ನು ನೀಡಿಲ್ಲ. ಒಟ್ಟಿನಲ್ಲಿ ರಾಜಕೀಯ ಪಕ್ಷಗಳನ್ನು dharmasthala ಕೇಸ್ನಲ್ಲಿ ಮೌನವಾಗಿಸಲಾಯಿತೋ ಅಥವಾ ಅವರೇ ಮೌನವಾದರೂ ಗೊತ್ತಿಲ್ಲ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.